ವಿಶ್ವಕರ್ಮ ಅಂದರೆ ಜಗತ್ತಿಗೆ ಒಬ್ಬ ಕರ್ಮಯೋಗಿ, ಕೆಲಸ ಕಲಿಸಿದವರು, ಒಬ್ಬ ಇಂಜಿನಿಯರ್ ಎಂದು ಜೆಡಿಎಸ್ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಯಶೋಧ ತಾಂಡವಮೂರ್ತಿ ತಿಳಿಸಿದರು. ಅವರು ನಗರದ KSRTC HUNASURU ಘಟಕದಲ್ಲಿ ನಡೆದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಘಟಕದ ಅಧಿಕಾರಿ ಸುಬ್ರಹ್ಮಣ್ಯ, ಇಲಾಖೆಯ ವಿವಿಧೋದ್ದೇಶ ಸಹಕಾರ ಸಂಘದ ನಿರ್ದೇಶಕ ತಾಂಡವಮೂರ್ತಿ, ಮಂಜುನಾಥ್, ಅಣ್ಣಯ್ಯಸ್ವಾಮಿ, ಅನಿಲ್ ಕುಮಾರ್, ಕೃಷ್ಣ, ನಾಗೇಂದ್ರ ಹಾಗೂ ಗಣೇಶ್ ಉಪಸ್ಥಿತರಿದ್ದರು.
ವಿಶ್ವಕರ್ಮ ಅಂತಂದ್ರೆ ಜಗತ್ತಿಗೆ ಒಬ್ಬ ಕರ್ಮಯೋಗಿ, ಕೆಲಸ ಕಲಿಸಿದಂತವನು, ಒಬ್ಬ ಇಂಜಿನಿಯರ್. ಅಂತಹ ಒಬ್ಬ ವಿಶ್ವಕರ್ಮ ಜಯಂತಿಯನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾವಿವತ್ತು ಆಚರಿಸುತ್ತಿದ್ದೇವೆ. ನಾವು ಬಹುಶಃ ಕೇಳಿರ್ಬೋದು, ವಿಶ್ವಕರ್ಮ ಜನಸಂಖ್ಯೆ ತುಂಬಾ ಕಡಿಮೆ ಇದ್ದಾರೆ, ಬೇರೆ ಸಮಾಜದವರು ತುಂಬಾ ಜಾಸ್ತಿ ಇದ್ದಾರೆ. ಜಾಸ್ತಿ ಜನಾಂಗ ಇರೋರಿಗೆ ಒತ್ತು ಅನ್ನೋದೇನಿಲ್ಲ. ಪ್ರಪಂಚದಲ್ಲಿ ಅಂದ್ರೆ ನಮ್ಮ ಇಂಡಿಯಾದಲ್ಲಿ 42 ಲಕ್ಷಕ್ಕಿಂತ ಹೆಚ್ಚಿನ ಮಂದಿ ವಿಶ್ವಕರ್ಮರಿದ್ದಾರೆ. ಮರಗೆಲ್ಸ ಇರ್ಬೋದು, ಚಿನ್ನ ಬೆಳ್ಳಿ ಕೆಲಸ ಇರ್ಬೋದು, ಬಡಿಗ ಇರ್ಬೋದು, ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ನಮ್ಮ ವಿಶ್ವಕರ್ಮ ಸಮಾಜದವರು ಇಂದಿಗೂ ಕೂಡ ತಮ್ಮನ್ನ ತಾವು ತೊಡಸ್ಕೊಂಡಿದ್ದಾರೆ. ಇಂದಿಗೂ ಕೂಡ ನಾವು ವಿಶ್ವಕರ್ಮರು ಅಂತ ಹೇಳಿಕೊಳ್ಳಲಿಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತಿದೆ. ಈಗ ಏನಿದು ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಅನ್ನೋ ಒಂದು ಕಾರ್ಯಗತಿಯಲ್ಲಿ ಇವತ್ತಿನ ದಿನಗಳಲ್ಲಿ ತುಂಬಾ ಕಡಿಮೆ ಮಟ್ಟದಲ್ಲಿ ಏನಿದು ಈ ಕಾರ್ಯಕ್ರಮವನ್ನ ಮಾಡಿರಬಹುದು. ಮುಂದಿನ ದಿನಗಳಲ್ಲಿ ಇದೇ ಡಿಪೋದಲ್ಲಿ ನಮ್ಮನೆಯವರು ಇಲ್ಲೇ ಇದೇ ಡಿಪೋದಲ್ಲಿ ವರ್ಕ್ ಮಾಡ್ತಿದ್ರೆ ಮುಂದಿನ ವರ್ಷಗಳಲ್ಲಿ ತುಂಬಾ ದೊಡ್ಡ ಮಟ್ಟಿಗೆ ಮಾಡ್ಬೋದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ನಾನು ಬಂದಿರೋದು ಕೂಡ ತುಂಬಾ ಖುಷಿ ಆಗ್ತಿದೆ. ಒಂದೆರಡು ಮಾತನಾಡಿಕೊಟ್ಟ ನಿಮ್ಗೆಲ್ಲರಿಗೂ ಕೂಡ ತುಂಬಾ ಆಭಾರಿಯಾಗಿರ್ತೇನೆ. ತುಂಬಾ ಧನ್ಯವಾದಗಳು.
ಸ್ನೇಹಿತರೆ, ಎಲ್ಲರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ HUNASURU ಘಟಕದಲ್ಲಿ ನಮ್ಮ ವಿಶ್ವಕರ್ಮ ಸ್ನೇಹ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಕಡಿಮೆ ಜನ ಆದರೂ ಕೂಡ ಹೆಚ್ಚಿನ ಒಂದು ಜನಗಳನ್ನು ಸಂಘಟನೆಯನ್ನು ಮಾಡಿ ಎಲ್ಲರಿಗೂ ಸಹಕಾರವನ್ನು ಕೇಳಿ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸೋಕೆ ಕಾರಣರಾಗಿರುವಂಥ ನಮ್ಮ ತಾಂಡವಮೂರ್ತಿ ಮತ್ತು ಕಿರಣ್ ಮತ್ತು ಇನ್ನೂ ಹಲವಾರು ಸ್ನೇಹಿತರಿಗೆ ಘಟಕದ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಸ್ನೇಹಿತರೆ, ಒಬ್ಬ ವಿಶ್ವಕರ್ಮ ಜಯಂತಿಯನ್ನ ನಾವು ಒಬ್ಬ ಈ ಒಂದು ಸಮಾಜಕ್ಕೆ ಹಿಂದೂ ಧರ್ಮದಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಸೃಷ್ಟಿಕರ್ತ, ನಮಗೆ ದೇವ್ರ ರೂಪ ಗೊತ್ತಿಲ್ಲ, ಎಲ್ಲ ದೇವ್ರಿಗೂ ಒಂದು ರೂಪ ಕೊಟ್ಟಂತ ವ್ಯಕ್ತಿ ಯಾರು ಅಂತಂದ್ರೆ ಅವನು ವಿಶ್ವಕರ್ಮ ಅಂತ. ಯಾವ ದೇವರಿಗೆ ಯಾವ ಒಂದು ಕಲೆಯನ್ನ ಒಂದು ನಾವು ಹಲವಾರು ದೇವರುಗಳನ್ನ ಪೂಜೆ ಮಾಡ್ತೀವಿ ಹಿಂದೂ ಧರ್ಮದಲ್ಲಿ, ಸುಮಾರು ಕೋಟ್ಯಾಂತರ ದೇವರುಗಳನ್ನ ಪೂಜೆ ಮಾಡ್ತೀವಿ ಹಿಂದೂ ಧರ್ಮದಲ್ಲಿ. ಪ್ರತಿಯೊಂದು ದೇವರ ರೂಪ ನಾವ್ ಯಾರೂ ನೋಡಿಲ್ಲ, ನಾವ್ಯಾರು ಇದುವರೆಗೂ ಯಾವ ದೇವರಿಗೆ ಯಾವ ರೂಪ ಅಂತ ಗೊತ್ತಿಲ್ಲ. ಅದು ಏನಪ್ಪಾ ಅಂದ್ರೆ ಗ್ರಂಥದಲ್ಲಾಗ್ಲಿ ಧರ್ಮದಲ್ಲಾಗ್ಲಿ ಬರ್ದಿರ್ತಕ್ಕಂಥದ್ದನ್ನ ಅದನ್ನೇ ಒಂದು ರೂಪ ಕೊಟ್ಟಂತ ಮಹಾನ್ ವ್ಯಕ್ತಿ ವಿಶ್ವಕರ್ಮ. ವಿಶ್ವಕರ್ಮ ಬ್ರಹ್ಮನ ಮೊಮ್ಮಗ.
ವಾಸ್ತುದೇವ ಮತ್ತೆ ಅಂಗೀರಸ ಅಂತ ಹೇಳ್ಬಿಟ್ಟು ಒಂದು ಒಂದು ಇವರು ಇರ್ತಾರೆ ದಂಪತಿಗಳು. ಅವ್ರಿಗೆ ಜನಿಸಿದಂತ ಮಗ ವಿಶ್ವಕರ್ಮ. ಆ ವಿಶ್ವಕರ್ಮನ ಸುಮಾರು ಉಲ್ಲೇಖದಲ್ಲಿ ತುಂಬಾ ರೀತಿಯಲ್ಲಿ ಅವ್ರನ್ನ ಉಲ್ಲೇಖಿಸ್ತಾರೆ. ವಿಶ್ವಕರ್ಮ ಯಾರು, ವಿಶ್ವಕರ್ಮರು ಎಲ್ಲ ಸೇರಿ ಅವರು ಏನ್ ಕರಕುಶಲ ವಸ್ತುಗಳನ್ನ ಕಲೆಯನ್ನು ರೂಪಿಸ್ತಾರಲ್ಲ, ಅವರು ವಿಶ್ವಕರ್ಮರು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಏನು ನಮ್ಮಲ್ಲೂ ಕುಶಲಕರ್ಮಿ ಅಂತ ಇರ್ತಾರೆ. ಯಾರು ಒಂದು ಕಲೆಗೆ ಒಂದು ಯಾವುದೇ ರೂಪ ಇಲ್ದಿರಂತ ವಸ್ತುಗೆ ಯಾರು ರೂಪವನ್ನ ಕೊಡ್ತಾರೆ, ಅವರೆಲ್ಲರೂ ಕೂಡ ಕರ್ಮಯೋಗಿಗಳು. ಆ ಒಂದು ವಿಚಾರದಲ್ಲಿ ವಿಶ್ವಕರ್ಮಕ್ಕೆ ಅವರು ಸಲ್ತಾರೆ ಅನ್ನೋದು ಒಂದು ವಿಚಾರ. ಇವತ್ತು ಸೃಷ್ಟಿಕರ್ತ ಬ್ರಹ್ಮ ಏನು ಆ ಒಂದು ಮೊಮ್ಮಗ ಇವತ್ತು ದೇವಾನು ದೇವತೆಗಳಿಗೆ ರೂಪ ಕೊಟ್ಟಿದ್ದಾರೆ. ಅವರು ಇವತ್ತು ಎಲ್ಲರಲ್ಲೂ ಪೂಜೆ ಮಾಡೋದಕ್ಕೆ ನೀವು ಒಂದು ಉದಾಹರಣೆ ಒಂದು ಹೇಳ್ತೀನಿ. ಇವತ್ತು ಶ್ರೀರಾಮನ ಶಿಲ್ಪಿ ನಮ್ಮ ಮೈಸೂರಿನ ಅರುಣ್ ಕುಮಾರ್ ಅವರು ವಿಶ್ವಕರ್ಮಿಗಳು. ಅವರು ಒಳ್ಳೆ ರೂಪವನ್ನು ಕೊಟ್ಟು ಇವತ್ತು ಇಡೀ ವಿಶ್ವಾದಂತ ನಮ್ಮ ಮೈಸೂರಿನವರೇ ಆದಂಥ ಅರುಣ್ ಅವರು ಒಂದು ಹೆಸರಾಂತ ಒಂದು ಕಲೆಯನ್ನು ಸೃಷ್ಟಿಸಿ ಅವರು ಒಂದು ಶಿಲ್ಪಿ ಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಂಥ ಸಂದರ್ಭ. ನೀವೆಲ್ಲರೂ ಕೂಡ ವಿಶ್ವಕರ್ಮ ಜಯಂತಿಯನ್ನು ಇವತ್ತೊಂದು ಅದ್ಧೂರಿಯಾಗಿ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ನಮ್ಮ ಇಬ್ಬರು ನೌಕರರು, ಶಿವಮೂರ್ತಿ ಮತ್ತೆ ನಮ್ಮ ಈಶ್ವರಾಚಾರಿ, ಇಬ್ಬರು ನೌಕರರಿಗೆ ನೀವು ಸನ್ಮಾನವನ್ನು ಏರ್ಪಡಿಸಿದ್ದೀರಿ. ಅವರಿಬ್ಬರು ಕೂಡ ನಮ್ಮ KNR ಘಟಕದಲ್ಲಿ ನಾನಿದ್ದಾಗಲಿಂದನೂ ಅವರು ನಮ್ಗೆ ಅವ್ರು ಸೇರ್ತವಿಂದನೂ ಒಡನಾಟ, ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಗುಣ, ಮತ್ತೆ ಅವರು ಎಲ್ಲರ ಜೊತೆನೂ ಸಹೋದ್ಯೋಗಿಗಳಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ನಮ್ಮ ಈಶ್ವರಾಚಾರ್ಯರಂತೂ ಎಲ್ಲರಿಗೂ ಒಂಥರ ಚಿರಋಣಿ, ಎಲ್ಲರಿಗೂ ನಗು ಮುಖದಲ್ಲೇ ಮಾತಾಡ್ಸ್ಕೊಂಡು ಆವಾಗಲಿಂದನೇ ಅವ್ರು ಇನ್ನೂ ರಿಟೈರ್ಡ್ ಆದ್ರು ಅಂತಾನೆ ಕಾಣಿಸಲ್ಲ, ಇನ್ನೂ ಚಿರ ಯೌವನನೇ ಕಾಪಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ನಿವೃತ್ತಿ ಜೀವನ ಇಬ್ಬರಿಗೂ ಕೂಡ ಚೆನ್ನಾಗಿರ್ಲಿ, ಅವ್ರ ಮುಂದಿನ ಜೀವನ ಸುಖಮಯವಾಗಿರ್ಲಿ. ಯಾಕಂದ್ರೆ KSRTCಲಿ ನಿವೃತ್ತಿ ಹೊಂದಿದ ಮೇಲೇ ಅವ್ರಿಗೆ ಒಂದು ಸ್ವಲ್ಪ ರೆಸ್ಟ್ ಬರೋದು, ಮತ್ತೆ ಅವರ ಕುಟುಂಬದ ಜೊತೆ ಅವರು ಯಾವುದೇ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಕೆ ಸಾಧ್ಯ ಇಲ್ಲ. ಅಂದ್ರೆ ಈಗ ಗೊತ್ತಲ್ಲ, ನಾವೆಲ್ಲ ಕೆಲಸಗಾರರು ಮಾಡ್ತಾ ಇದ್ದಾಗ ಇಲ್ಲಿ ಯಾವುದೇ ರಜೆಗಳು ಸಿಕ್ಕಲ್ಲ, ಮತ್ತೆ ಕೆಲಸದ ಒತ್ತಡದಿಂದ ಎಲ್ಲೂ ಹೋಗೋಕ್ಕಾಗಲ್ಲ. ಅವ್ರ ನಿವೃತ್ತಿ ಜೀವನ ಸುಖಮಯವಾಗಿರ್ಲಿ. ಈ ಒಂದು ಕಾರ್ಯಕ್ರಮನ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಇದೇ ರೀತಿ ಕಾರ್ಯಕ್ರಮ ಹೆಚ್ಚೆಚ್ಚು ನಡೀಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.